ಬಾಳಿನ ಮೂಲ ಹೆಣ್ಣು ನೀನಾಗು ಮಗಳೇ ಎಂದು, ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ.
ಜನನಿ ಜನ್ಮಭೂಮಿ ಸ್ವರ್ಗದಪಿ. ಈ ಭೂತಾಯಿ ಒಂದು ಹೆಣ್ಣು, ಹರಿವ ನೀರು ಒಂದು ಹೆಣ್ಣು, ನನ್ನ ನಿಮ್ಮೆಲ್ಲರನ್ನ ಎತ್ತ ತಾಯಿ ಒಂದು ಹೆಣ್ಣು. ಈ ಒಂದು ಹೆಣ್ಣು ಪುರುಷನ ಬಾಳಿನಲ್ಲಿ ತಾಯಿಯಾಗಿ, ಹೆಂಡತಿಯಾಗಿ, ಅಕ್ಕ ತಂಗಿಯಾಗಿ, ಮಗಳಾಗಿ, ಸೊಸೆಯಾಗಿ ಬರುವ ಈ ಹೆಣ್ಣು ದೀಪವು ತನ್ನನ್ನು ತಾನು ಸುಟ್ಟುಕೊಂಡು ಹೇಗೆ ಜಗತ್ತಿಗೆ ಬೆಳಕು ನೀಡುತ್ತೋ ಹಾಗೆಯೇ ಒಂದು ಸಂಸಾರದ ಏಳಿಗೆಗಾಗಿ ತನ್ನ ಜೀವನವನ್ನೇ ಮುಡುಪಾಗಿಡೋ ಈ ಹೆಣ್ಣು ಸಂಸಾರದ ಕಣ್ಣು. ಒಂದು ಗಿಡದಲ್ಲಿ ಅರಳು ನಿಂತಿರುವ ಹೂಗಳನ್ನು ಕಾಪಾಡಲು ಆ ಹೂವಿನ ಸುತ್ತ ಮುಳ್ಳುಗಳು ಹೇಗಿರುತ್ತೋ ಅದೇ ರೀತಿ ಸಂಸಾರದ ಒಂದು ಹೆಣ್ಣನ್ನ ಸಾಕಿ ಸಲಹಿ ದಡ ಸೇರಿಸುವ ತನಕ ತಂದೆ ತಾಯಿಯ ಜವಾಬ್ದಾರಿ, ಅಣ್ಣ ತಮ್ಮಂದಿರ ಜವಾಬ್ದಾರಿಯೂ ಇರುತ್ತೆ. ಹೀಗೆ ಎಷ್ಟೇ ರಕ್ಷಣೆ ಇದ್ದರೂ ಅವರ ಕಣ್ಣಿಗೆ ಮಣ್ಣೆರಚಿ ಹೆಣ್ಣನ್ನು ಕಾಡುವ ಕಿಡಿಗೇಡಿಗಳಿಂದ ನೊಂದು ಬೆಂದು ಕೊನೆಗೆ ಕೊನೆಗೆ ಸಹಿಸಲಾಗದ ಸಂಕಷ್ಟದ ಹರ್ತನಾದವೇ ತಂಗಿಯ ಕೂಗು, ತಂಗಿಯ ಕೂಗು, ತಂಗಿಯ ಕೂಗು. ಕಿರು ಪಾತ್ರ ಪರಿಚಯ. ಬಿಂದು ಈ ಕಥೆಯ ಆಧಾರ ಸ್ತಂಭ ಶ್ರೀಧರ್ ಪಾತ್ರದಲ್ಲಿ ತಿಪ್ಪೇಗೌಡ ಡಿ.
ಶಾಸ್ತ್ರಿಗಳೇ, ಶುಭ ಸಮಾರಂಭದಲ್ಲಿ ಇವೆಲ್ಲ ಸರ್ವೇ ಸಾಮಾನ್ಯ. ಮುಂದುವರಿಸಿ ನಿಮ್ಮ ಶಾಸ್ತ್ರನ.
ಹಾಗೂ ಈ ನಾಟಕದ ಕಥಾನಾಯಕ ಗಗನ್ ಪಾತ್ರದಲ್ಲಿ ದಿಲೀಪ್ ಕುಮಾರ್ ಕೆ ಎಸ್.
ನನ್ನ ಗೆಳೆಯನ ತಂಗಿ ಅಮೃತ ಎಷ್ಟು ಸುಂದರವಾಗಿದ್ದಾಳೆ. ಅವಳನ್ನ ಮದುವೆ ಮಾಡ್ಕೊಂಡ್ರೆ ನನ್ನ ಜೀವನ ತುಂಬಾ ಸುಖಕರವಾಗಿರುತ್ತೆ. ನನಗೆ ಇನ್ಸ್ಪೆಕ್ಟರ್ ಕೆಲಸ ಸಿಕ್ಕಿದ್ಮೇಲೆ ಅವ್ರ ಮನೆಗೆ ಹೋಗಿ ಖುದ್ದಾಗಿ ನಾನೇ ಮಾತಾಡಿ ಮದುವೆ ವಿಚಾರ ಮಾತಾಡ್ತೀನಿ.
ಈ ನಾಟಕದ ಉಪ ಕಥಾನಾಯಕ ಕೃಷ್ಣ ಪಾತ್ರದಲ್ಲಿ ಗುರ್ಲಿಗಯ್ಯ ಕೆ.
ಸ್ಥಾನಮಾನಗಳು ಈ ಸಮಾಜದಲ್ಲಿ ಎಂತೆಂಥವರಿಗೆ ಬೆಲೆ ಇದೆ ಗೊತ್ತೇನೋ? ಎಂಡ ಕುಡಿದು ಕಂಡ ಕಡಿದು ಕಂಡ ಕಂಡ ಕುಲವತಿಯರ ಕೈ ಹಿಡಿದು ಎಳೆಯುವ ಬಂಡ ಗಂಡಸರಿಗಿದೆ ಈ ನಿನ್ನ ಸಮಾಜದಲ್ಲಿ ಬೆಲೆ. ಕಾಳ ಸಂತೆಯಲ್ಲಿ ಕಾಳು ಕಡ್ಡಿಗಳನ್ನು ಮಾರುವ ಬಡವರ ರಕ್ತ ಹೀರುವ ಕಳ್ಳ ಕದೀಮರಿಗಿದೆ ಈ ನಿನ್ನ ಸಮಾಜದಲ್ಲಿ ಬೆಲೆ. ಗಗನ್, ಈ ಸಮಾಜದಲ್ಲಿ ಸ್ಥಾನಮಾನಗಳು ಬೆಲೆ ಲಭಿಸುವುದೇ ಗಗನ್, ಲಭಿಸುವುದೇ?
ಈ ನಾ ಅವಿನಾಶ್ ಕೆಪಿ.
ಪ್ರೀತಿಯಲ್ಲಿ ಸುಖ ಉಂಟು, ಸ್ನೇಹದಲ್ಲಿ ಹಿತ ಉಂಟು, ತ್ಯಾಗಕ್ಕೆ ಫಲ ಉಂಟು, ನಿಮಗೊಂದು ಬೆಲೆಯುಂಟು. ಪ್ರೀತಿಯಲ್ಲಿ ಸುಖ ಉಂಟು, ಸ್ನೇಹದಲ್ಲಿ ಹಿತ ಉಂಟು, ತ್ಯಾಗಕ್ಕೆ ಫಲ ಉಂಟು, ನಿನಗೊಂದು ಬೆಲೆಯುಂಟು. ಬಂಗಾರದಂತ ಗುಣವು ನಿನ್ನಲ್ಲಿ ಇರುವಾಗ ಬಾಳೆಂಬ ಹೋರಾಟದಲ್ಲಿ ಸೋಲೆಂಬುದೆಲ್ಲುಂಟು.
ದೇವರೇ, ಈ ಸಮಾಜದಲ್ಲಿ ನಮ್ಮಂತ ಮಾನವರಿಗೆ ಸ್ಥಾನಮಾನ ಇಲ್ಲಪ್ಪ, ಇಲ್ಲ. ಇಲ್ಲಿ ಏನಿದ್ರು ಕೊಲೆ ಗಡಕರಿಗೆ, ಕಳ್ಳ ಕದಿಮರಿಗೆ ಅಂಥವರಿಗೆ ಬೆಲೆ ಉಂಟಂತೂ ನಮ್ಮಂಥವರಿಗೆ ಬೆಲೆ ಇಲ್ಲಪ್ಪ, ಬೆಲೆ ಇಲ್ಲ.
ಸಕಲ ಜೀವಿ ರಾಶಿಗಳಲ್ಲಿ ಮಾನವನ ಜನ್ಮ ಶ್ರೇಷ್ಠ ಅಂತಾರೆ. ಆದ್ರೆ ಆದ್ರೆ ನಾನೇನಪ್ಪ ಅನ್ಯಾಯ ಮಾಡಿದೆ? ಪ್ರೀತಿಸಿದ ತಪ್ಪಿಗೆ ಜೈಲು ಸೇರಿದೆ. ಸತ್ಯ ಏನು ಅಂತ ತೋರಲೋಗಿ ಬೀದಿ ಪಾಲಾದೆ. ನಮ್ಮಂತವ್ರಿಗೆ ಇಲ್ಲಿ ಬೆಲೆ ಇಲ್ಲಪ್ಪ, ಬೆಲೆ ಇಲ್ಲ.
ನಿಮ್ಮೆಲ್ಲರನ್ನ ನಕ್ಕು ನಗಿಸಲು ಹಾಸ್ಯ ನಟ ಮುರಾರಿ ಪಾತ್ರದಲ್ಲಿ ರವಿಕುಮಾರ್ ಕೆಎಸ್,
ಆ ಬತಾದ್ ಬತಾದೆ ಎಲ್ಲೋ ಮಡ್ಗೋದ್ನಲ್ಲ. ಈ ಎಣ್ಣೆ ಕುಡಿದ್ ಬಿಟ್ಟಾದ್ಮೇಲೆ ಯಾಕೋ ಮರವೇ ಜಾಸ್ತಿ ಆಗೋಯ್ತು. ಅಕ್ಷಯ್, ಈ ಸೀಮೆಣ್ಣೆ ಕುಪ್ಪಿಗೆ ಸೀಮೆಣ್ಣೆ ಇಲ್ಲ ಅಂದ್ರೆ ಹೆಂಗ್ ಉರಿಯಲ್ತೋ ಹಂಗೆ ಈ ಮುರಾರಿಗೆ ಇನ್ನು ಹಸೆ ಡಬ್ಬಿ ಇಲ್ಲ ಅಂದ್ರೆ ನರ ಎಲ್ಲ ಹಿಡ್ಕೊಬಿಡ್ತವೆ ಕಣ್ರಿ.
ಕಾಸಿ ಪಾತ್ರದಲ್ಲಿ ನಿಂಗೇಗೌಡ ಕೆಎಸ್,
ಹೈತರಿ ಲಟ್ಟಿ ಪಟ್ಟಿ ಜುಮ್ಮ
ಲೇ ಲಾಂಡ್ರ ಬೈರ ನಂಡವ್ಗೆ ಕಾಳಾಗ್ತಿಲ್ಲ.
ಹಾಸ್ಯ ನಟ ಬದನಾಳ್ ಸಿದ್ಧ ಪಾತ್ರದಲ್ಲಿ ಸಂಜು,
ಕೂರಕ್ಕು ಕಳ್ಳಿಕೆರೆ ವಾ ವಾ ತೇಲಕ್ಕ ರಂಜಿಕೆರೆ ವಾ ವಾ ಕಳ್ಳಿಕೆರೆ ತೇಲಕ್ಕ ರಂಜಿಕೆರೆ ಲವ್ವಿಗೆ ನಮ್ ಲವ್ವಿಗೆ ಚಾಮುಂಡಿ ಬೆಟ್ಟ ಇದೆ ಕಣ್ಣಮ್ಮ ಇದೆ ಲವ್ವಿಗೆ ಲವ್ವಿ ಲವ್ ಮಾಡಿ ಲವ್ ಮಾಡಿ.
ನಾನು ಈ ಕೆಲಗೆರೆ ಗ್ರಾಮದ ಗ್ರಾಮ ಸೇವಕ ಬದ್ನಾಳ್ ಸಿದ್ಧ. ಈ ಊರ್ಗೆ ಒಂದು ಇಂಟರ್ನ್ಯಾಷನಲ್ ದನಿನ ಆಸ್ಪತ್ರೆಯ ತಂದೆ ತತ್ತೀನಿ, ನೀವು ನೋಡೇ ನೋಡ್ಬೇಕು.
ಮತ್ತೊಬ್ಬ ಹಾಸ್ಯ ನಟ ಬೈರ ಪಾತ್ರದಲ್ಲಿ ಯಶವಂತ್ ತುಪಾಕಿ,
ಐತೇರಿ ಲಕಡಿ ಪಕಡಿ ಜಿಮ್ಮ.
ಏ ರಂಬೆ, ಈ ನಾಟಕ ಮುಗಿಯೋಷ್ಟ್ರಲ್ಲಿ ಆ ಕಾಸಿಗೆ ನಿನ್ ಕೈಯಿಂದ ಡೈವರ್ಸ್ ಕೊಡ್ಸಿ ನಿನ್ನ ಸೆಟ್ಟಿಂಗ್ ಮಾಡ್ಕೊಂಡು ಪ್ರಸ್ತ ಮಾಡ್ಕೋತೀನಿ ಕಣೇ.
ಹಾಗೂ ಪೊಲೀಸ್ ಪಾತ್ರದಲ್ಲಿ ಶರತ್,
ಏ ಗಜೇಂದ್ರ, ಏ ಗಜೇಂದ್ರ, ನಿನ್ನನ್ನು ಹಿಡ್ದು ಜೈಲ್ಗೆ ಹಾಕ್ತೀನಿ ಕಣೋ.
ಜೈಲರ್ ಪಾತ್ರದಲ್ಲಿ ಸುನಿಲ್ ಕುಮಾರ್ ಅವರು ಮೇಕಪ್ ನಲ್ಲಿದ್ದಾರೆ. ವ್ಯವಸ್ಥಾಪಕ.